ಎಲ್ರಿಗೂ ನಮಸ್ಕಾರ. ಹೀಗೆ ಕೊಕ್ಬೋರೆ ಗ್ರಾಮಕ್ಕೆ ಆಗಮಿಸಿದೆ. ಸೊ ಇಲ್ಲಿ ಒಬ್ಬರು ರೈತ ಬಾಂಧವರು, ಸರ್ ಬನ್ನಿ ಸರ್, ನಮ್ಮ ಕಷ್ಟನ ಸ್ವಲ್ಪ ದಯವಿಟ್ಟು ಒಂದು ವಿಡಿಯೋ ಮಾಡಿ ಸರ್ಕಾರದ ಮಟ್ಟಕ್ಕೆ ತಲುಪಿಸಿ ಸರ್ ಅಂದ್ಬಿಟ್ಟು ಕರೆಸಿದ್ರು. ಆದ್ದರಿಂದ ನಾನು ಈ ಒಂದು ಕೊಕ್ಬೋರೆ ಗ್ರಾಮಕ್ಕೆ ಆಗಮಿಸಿರ್ತೀನಿ. ತಾವು ವೀಕ್ಷಣೆ ಮಾಡಬಹುದು. ಈಗಾಗಲೇ ನಮ್ಮ ಈ ಒಂದು ಕೊಕ್ಬೋರೆ ಗ್ರಾಮದಲ್ಲಿ ರಾಗಿ ಬೆಳೆ ನಾಶವಾಗಿದೆ. ಸೊ ಹಾಗೆ ಇಲ್ಲಿನ ಜನ ಏನು ಈ ಒಂದು ಅವರೆಕಾಯಿ ಗಿಡ, ಈ ಒಂದು ಅವರೆಕಾಯಿ ಗಿಡವನ್ನು ನಂಬಿಕೊಂಡು ಕಾಲವನ್ನು ಕಳೀತಾ ಇದ್ದಾರೆ. ಸೊ ಅವರೆಕಾಯಿ ಅಂತೂ ಸೂಪರಾಗಿ ಬಂದಿದೆ, ತಾವು ವೀಕ್ಷಣೆ ಮಾಡ್ಬೋದು. ಬಹಳ ಬಹಳ ಅದ್ಭುತವಾಗಿ ಬಂದಿದೆ ಅವರೆಕಾಯಿ. ಹಾಂ ನೋಡಿ ನೋಡಿ, ಹಾಂ ಎಷ್ಟು ನೀಟಾಗಿದೆ. ಹಾಂ ತುಂಬ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಸಮೃದ್ಧಿಯಾಗಬೇಕು, ಇನ್ನೂ ಇದಕ್ಕೆ ಆರೈಕೆ ಮಾಡಬೇಕು. ಸೊ ಇಂತಹ ಸಂದರ್ಭದಲ್ಲಿ ಹಾಂ ಬಹಳ ಒಂದು ಆಸೆ ಇಟ್ಕೊಂಡಿದ್ದಾನೆ ರೈತ ಈ ಸಮಯದಲ್ಲಿ. ಪರವಾಗಿಲ್ಲ, ಏನೋ ಅವರೆಕಾಯಿಯವರು ಕೈ ಹಿಡಿತದೆ, ನಮ್ಮ ಒಂದು ಕಷ್ಟ, ನಮ್ಮ ಒಂದು ಸಾಲ ಸಂಕಷ್ಟ ಎಲ್ಲವೂ ಸಹ ಬಗೆಹರಿಸ್ಕೋಬೋದು. ಈ ಥರ ಒಂದು ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಬೇಕಾದ್ರೆ ಇಲ್ಲಿ ಏನಾಗಿದೆಯಪ್ಪ ಅಂದರೆ, ಸೊ ಇಲ್ಲಿ ಪ್ರಾಣಿಗಳ ಹಾವಳಿ, ಈ ಪ್ರಾಣಿಗಳ ಹಾವಳಿಯಿಂದ ಮುಕ್ತಿ ಹೊಂದಲು ಇಲ್ಲಿ ಸೋಲರನ್ನು ಒಂದು ಸಹಾಯವನ್ನು ಸಹ ಪಡೆದಿರ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡಿ, ಸೋಲಾರ್ ಸಹ ಅಳವಡಿಸಲಾಗಿರ್ತದೆ. ಆದರೆ ಸೊ ಈ ಸೋಲಾರ್ ಅಳವಡಿಸಿದ್ರೂ ಸಹ ಈ ಮುಳ್ಳಂದಿಗಳು ಅಂತ ಹೇಳ್ತಾರೆ ನಮ್ಮ ಭಾಗವಾಗಿ. ಹ್ಮ್ ಈ ಮುಳ್ಳಂದಿಗಳು ಏನಾಗ್ತಾ ಇದೆ ಅಂದರೆ, ಸೊ ಈ ಒಂದು ಜಮೀನುಗಳಿಗೆ ನುಗ್ತಾ ಇದೆ ಸಾರ್. ಸೊ ಇದರಿಂದ ಏನಾಗ್ತಾ ಇದೆ, ಪ್ರತಿದಿನ ನಮ್ಮ ಏನು ಈ ಒಂದು ಅವರೆಕಾಯಿ ಬೆಳೆ ನಾಶವಾಗ್ತೈತೆ. ಎಲ್ಲ ಇವತ್ತು ಬಂದು ಇಲ್ಲಿ ಒಂದಷ್ಟು ಅವರೆಕಾಯಿ ನೋಡ್ತು ಅಂದರೆ ಅದ್ರ ನಾಳೆ ಬಂದು ನೋಡೋದ್ರೊಳಗೆ ಇರೋದೇ ಇಲ್ಲ. ಸೊ ಅದನ್ನ ನೋಡ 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 ನಮಗೆ ಚಿಂತೆ ಮೇಲೆ ಚಿಂತೆ ಶುರುವಾಗ್ಬಿಟ್ಟಿದೆ, ನಮಗೆ ಬಹಳ ದುಃಖ. ಸೊ ನೋಡಿ, ಇಲ್ಲೆಲ್ಲ ಅವರೆಕಾಯಿ ಇತ್ತಂತೆ ಕಣ್ರೆ, ಇಲ್ಲೆಲ್ಲ ಅವರೆಕಾಯಿ ಇತ್ತು ಸರ್. ಹಾಂ ಇದನ್ನೆಲ್ಲ ಆ ಒಂದು ಮುಳ್ಳಂದಿ ಏನಿದೆ ಅದು ನಾಶಪಡಿಸ್ತಾ ಇದೆ. ನೋಡಿ, ಇಲ್ಲೆಲ್ಲ ಕಿತ್ಕೊಂಡಿದೆ ನೋಡಿ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ. ಸೊ ಇಲ್ಲೆಲ್ಲ ಅವರೆಕಾಯಿಗಳನ್ನ ಕಿತ್ತು ನಾಶಗೊಳಿಸ್ತಾ ಇದೆ ಸರ್. ಈ ತರಹ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿಯಪ್ಪ, ಇದಕ್ಕೇನು ಕ್ರಮಗಳನ್ನು ಅನುಸರಿಸ್ಬೋದು ಈ ಮುಳ್ಳಂದಿ ಹಾವಳಿಯಿಂದ ತಪ್ಪಿಸಿಕೊಳ್ಳಲು? ರೈತರು ಏನಾದ್ರು ಒಂದು ಸಲಹೆ ಇದ್ದರೆ ಕೊಡಿ, ಕಮೆಂಟ್ ಮೂಲಕ ತಿಳಿಸಿ. ಸೊ ನಾವೇನು ಮಾಡೋಕ್ಕಾಗತ್ತೆ?
ನಾವೇನು ಮಾಡೋಕ್ಕಾಗಲ್ಲ. ಪಾಪ ರೈತರು ಅವ್ರ ಕಷ್ಟ ಅವರೇ ಅನುಭವಿಸ್ಬೇಕು. ಈ ಥರ ಇರಬೇಕಾದ್ರೆ ನಾವೇನು ಈ ಒಂದು ವಿಡಿಯೋಗಳ ಮೂಲಕ ಒಂದು ಪ್ರಚಾರ ಮಾಡ್ಬೋದು. ಸೊ ರೈತರಿಗೆ ಒಂದು ವಿಶೇಷವಾದ ರೀತಿಯಲ್ಲಿ ನಮ್ಮ ಸರ್ಕಾರಗಳು ಸಹಕಾರಿಯಾಗಲಿ ಅಂತಕ್ಕಂಥದ್ದು ನಿಟ್ಟಿನಲ್ಲಿ ವಿಡಿಯೋಗಳನ್ನ ಪ್ರಸಾರ ಮಾಡ್ಬೋದು. ಅದನ್ನು ಹೊರತುಪಡಿಸಿ ನಾವೇನು ಮಾಡೋಕ್ಕಾಗತ್ತೆ ಹೇಳ್ರಿ? ಹಾಂ, ಸೊ ಈ ರೀತಿ ಇದೆ ವ್ಯವಸ್ಥೆ. ಒಟ್ಟು ಅವರೆಕಾಯಿ ತುಂಬ ಏನೋ ಯಾವ ಯಾವ ಪ್ರಾಣಿ ಇದು ಮಾಡ್ತಾವ? ಮುಳ್ಳಂದಿ. ಹಾಂ,
ಮೇಲೆ ಮೇಲೆ ಫುಲ್ ಅಳಿಸ್ಬಿಟ್ಟ ನೋಡ, ಅವನೇ ಅಳಿಸ್ಬಿಟ್ಟ ಫುಲ್.
ಎಲ್ಲ ಎಲ್ಲ ಕ್ಲೋಸ್ ಅದು. ಈ ಮುಳ್ಳಂದಿನ ಏನು ಮಾಡೋಕ್ಕಾಗಲ್ವಾ? ಹಾಂ, ಹಾಗೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೂ ಸಹ ಇಲ್ಲಿ ನೋಡಿ, ಹ್ಞೂ, ಬಹಳ ಸಮೃದ್ಧಿಯಾಗಿದೆ ಅವರೆಕಾಯಿ. ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ಬಾಬಾ
ಆದರೆ ಮುಳ್ಳಂದಿ ಹಾವಳಿ ಜಾಸ್ತಿ ಅಂತೆ. ಅಜ್ಜಿ ಏನಮ್ಮ ಕಾಸು ಬೇಕನ್ನ?
ಕಾಸು ಕೊಡಿ.
ವಾಹಾ, ಕಾಸು ತಗೊಂಡು ಏನು ಮಾಡ್ದೆ ನೀನು? ತಕ ತಕವಾ.
ಎಷ್ಟು ರೂಪಾಯಿ?
ಇದಾ ಸಾವಿರ ಸಾವಿರ
ನೂರೇ ಐವತ್ತು.
ನೂರು ರೂಪಾಯಿಕ ಮಾಡ್ಕೋ. ಸಾವಿರ ರೂಪಾಯಿ ಲೋಟ್ ಇಲ್ಲ ಈಗ.
ಮಂಗ.
ಯಾರೋ ಇವ್ರ ನಿಮ್ ಮಗ ಚೆನ್ನ ನೋಡ್ಕೊಂಡ್ರ? ಅಲ್ಲಿ ಇಲ್ಲಿ ಗುಡ್ಡೆ ಎಲ್ಲ ಹತ್ತಕ್ ಹೋಗ್ಬೇಡ, ಇಳಕ್ಬೇಡ,
ಮಟ್ಟಗದ್ ಬರೋದು ಇಲ್ಲಿ.
ಹುಷಾರು. ಹಾ ಹಾಗತ್ತಾಗೆ ಅಜ್ಜಿ ಕತಿಯ. ಹಾ, ಕಾಸು ಕೊಡಿ ಅಂತದೆ. ಹಾ ನೋಡಿ ಈಗ ಇಲ್ಲಿ ನೋಡಿ ಎಷ್ಟು ಸಮೃದ್ಧಿಯಾಗಿದೆ ಅವರೆಕಾಯಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಹ್ಞೂ,
ಸರ್ ಬ್ಯಾಳಗ್ ಹಿಂಗಾಗ್ಬೇಕು, ಬ್ಯಾಳಗ್ ಹಿಂಗಾಗ್ಬೇಕು, ಹಿಂಗೆ ಈ ಥರ ಬರ್ಬೇಕು.
ವಾ, ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು ನೋಡಿ. ವಾ, ಸೂಪರ್. ಹ್ಞೂ ನೋಡಿ ಈ ರೀತಿ ಅವರೆಕಾಯಿ ತುಂಬ ಸಮೃದ್ಧಿಯಾಗಿದೆ. ಸೊ ಇನ್ನೂ ಸಹ ಬೆಳೆ ಬೆಳಿಬೇಕು, ಇನ್ನೂ ಸಹ ಬೆಳೆ ಬಲಿಬೇಕು, ಬೆಳಿಬೇಕಲ್ಲ.
ಇಲ್ಲ, ಇದು ಬ ಇಲ್ಲಿ ಬರ್ತದೆ.
ಅಲ್ಲ, ಆ ಕಡೆ ಎಲ್ಲ ಬಲ್ತಿಲ್ವಲ್ಲ ನೋಡಿ, ಇವೆಲ್ಲ ಬಲ್ತಿಲ್ಲ ತಾನೆ?
ಹಿಂಗೆ ಬರಿಬೇಕು.
ಹಾಂ ನೋಡಿ, ಇವೆಲ್ಲ ಬಲ್ತಿಲ್ಲ. ಈ ಸಮಯದಲ್ಲಿ, ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಮುಳ್ಳಂದಿಗಳು ಬಂದು ಈ ಬೆಳೆಯನ್ನು ನಾಶಪಡಿಸ್ತಾ ಇದೆ. ಇದರ ಸಂಬಂಧಿತ ಏನೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೋದು ದಯವಿಟ್ಟು ತಿಳಿಸಿ ಅಂತ ಈ ವಿಡಿಯೋನ ಎಲ್ಲ ರೈತ ಬಾಂಧವರಿಗೆ ಮತ್ತು ಸರ್ಕಾರಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಸೊ ವಯೋವೃದ್ಧರಿಗೆ ಗೌರವ ಕೊಡಿ. ವಯೋವೃದ್ಧರು ಸೊ ಅವರಿಂದನೇ ನಾವು ಒಂದಷ್ಟು ಜನ ಏನು ಈ ವಯೋವೃದ್ಧರ ಸಂಬಂಧಿತ ಒಂದಷ್ಟು ವಿಡಿಯೋಗಳು ಪ್ಲೇ ಮಾಡಿದ್ರೆ ಭಾಳ ಉರ್ಕೊಳ್ತಾರೆ. ಅವ್ರು ಉಳ್ಕ್ ಉರ್ಕೊಳ್ಳಿ. ಸೊ ನಾವು ನಮ್ಮ ಕಾರ್ಯಗಳನ್ನು ನಾವು ಮುಂದುವರಿಸ್ತೀವಿ.